ಬಸವಣ್ಣನ ದೇವಸ್ಥಾನ ಆಯಿತು. ಇವಾಗ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಗಣೇಶನಿಗೆ ಇವತ್ತು ಬೆಣ್ಣೆ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಬೆಣ್ಣೆ ಅಲಂಕಾರ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ತುಂಬ ಜನ ಇದ್ದಾರೆ, ತುಂಬ ಚೆನ್ನಾಗಿ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಯಾರ್ಯಾರು ಬಂದಿಲ್ಲ ಗಣಪತಿ ದೇವಸ್ಥಾನಕ್ಕೆ ಬನ್ನಿ. ದೊಡ್ಡ ಗಣಪತಿ ದೇವಸ್ಥಾನ. ಇವತ್ತು ಬೆಣ್ಣೆ ಅಲಂಕಾರ ತುಂಬ ಚೆನ್ನಾಗಿತ್ತು. ಹಾಯ್ ಫ್ರೆಂಡ್ಸ್, ದೊಡ್ಡ ಬಸವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೊಡ್ಡ ಬಸವ ದೇವಸ್ಥಾನ. ನೀವು ಬಂದಿದ್ದೀರಾ ಈ ದೇವಸ್ಥಾನಕ್ಕೆ? ಬಸವನ ಗುಡಿಯಲ್ಲಿ ಬಸವಣ್ಣನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ಬನ್ನಿ. ದೊಡ್ಡ ಬಸವಣ್ಣ ತುಂಬ ಚೆನ್ನಾಗಿದೆ. ಪ್ರವೇಶ ಇಲ್ವಂತೆ ಇಲ್ಲಿ. ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಬಸವಣ್ಣ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ದೊಡ್ಡ ಬಸವಣ್ಣ. ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ ಎಷ್ಟು ದೊಡ್ಡ ಬಸವಣ್ಣ. ಬಂದಿಲ್ಲ ಅಂದರೆ ಒಮ್ಮೆ ಭೇಟಿ ಕೊಡಿ. ತುಂಬ ಜನ ಇದ್ದಾರೆ. ಪಕ್ಕದಲ್ಲೇ ದೊಡ್ಡ ಬಸವಣ್ಣ ಇದ್ದಾರೆ. ನೋಡಿ ಎಷ್ಟು ಜನ, ತುಂಬ ಟ್ರಾಫಿಕ್ಕು ಇದೆ. ಹಾಗೆ ಪಕ್ಕದಲ್ಲಿ ಕೃಷ್ಣನ ಟೆಂಪಲ್ ಇತ್ತು, ಬಂದ್ವಿ, ಆದರೆ ಕ್ಲೋಸ್ ಆಗಿತ್ತು. ನೀವೇ ಇಲ್ಲಿಗೆ ಬಂದಾಗ ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಕಲ್ಲಲ್ಲಿ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ಲೋಸ್ ಆಗಿದೆ, ಒಳಗಡೆ ತುಂಬ ಚೆನ್ನಾಗಿದೆ. ದೊಡ್ಡ ಬಸವನಗುಡಿ ದೇವಸ್ಥಾನ. ಎಳ್ನೀರು ಬೇಕಾ? ಎಳ್ನೀರು ಎಷ್ಟು? ಎಳ್ನೀರು ಐವತ್ತು. ಹೇಗಿದೆ ವಿಡಿಯೋ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ನೋಡಿ ಎಷ್ಟು ಚೆನ್ನಾಗಿದೆ ಗೊಂಬೆಗಳೆಲ್ಲ, ತುಂಬ ಚೆನ್ನಾಗಿದೆ ಅಲ್ವಾ? ಈ ಸ್ಟ್ಯಾಚು ಈ ಸ್ಟ್ಯಾಚು ನೋಡಿ, ಕುರಿಗೆ ಮೇವು ಕೀಳ್ತಾ ಇರೋದು ಎಷ್ಟು ಚೆನ್ನಾಗಿ ಸ್ಟ್ಯಾಚು ಮಾಡಿದ್ದಾರೆ. ಇಲ್ಲಿ ಹಸು ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ಆ ಥರ ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಬನ್ನಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನೋಡಿ, ಇದು ಕೆಂಪೇಗೌಡರ ಪಾರಂಪರಿಕ ಅಡುಗೆ. ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿದ್ದೀರಾ ಹಾಗೆ ಕಮೆಂಟ್ ಹಾಕಿ. ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಕಡಲೆಕಾಯಿ ಪರ್ಸಲ್ಲಿ ತುಂಬ ಚೆನ್ನಾಗಿ ರಶ್ ಇರುತ್ತೆ, ತುಂಬ ಚೆನ್ನಾಗಿ ಕಡಲೆಕಾಯಿ ಪರ್ಸೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಾರ್ಕ್ ಎಲ್ಲ ಇದೆ. ಕಡಲೆಕಾಯಿ ಪರ್ಸೆಗೆ ಬಂದಾಗ ಇಲ್ಲಿ ಬನ್ನಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ರಶ್ ಇರುತ್ತೆ. ಇವತ್ತು ಫ್ರೀ ಆಗಿದ್ದಾರೆ ನೋಡಿ, ಯಾರು ಜನನೇ ಇಲ್ಲ. ಕಡಲೆಕಾಯಿ ಪರ್ಸೆಗೆ ಬಂದಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಇರುತ್ತೆ. ಇದೆಲ್ಲ ನೋಡೋಕ್ಕಾಗಲ್ಲ, ಫ್ರೀ ಟೈಮಲ್ಲಿ ಬನ್ನಿ. ನೋಡಿ, ಇದು ಕಡಲೆಕಾಯಿ ಮಾರ್ತಾ ಇರೋ ಥರ ಗೊಂಬೆ ಮಾಡಿ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಕುರಿ ಮೇಯಿಸ್ತಾ ಇರೋದು ಸ್ಟ್ಯಾಚು ಇದೆ. ಇಲ್ಲಿ ಮಕ್ಕಳು ಕಡಲೆಕಾಯಿ ಕೇಳ್ತಾ ಇರೋ ಸ್ಟ್ಯಾಚು ಇದೆ. ನೋಡಿ, ಮಕ್ಕಳು ಕಡಲೆಕಾಯಿ ತಗೊಂತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಸ್ಟ್ಯಾಚುಸ್, ಒಂದೊಂದು ಒಂದೊಂದು ಅರ್ಥ ಇದೆ. ಬಸವನ ಗುಡಿ ಬಂದಾಗ ಬಸವಣ್ಣನ ದೇವಸ್ಥಾನಕ್ಕೆ ಬಂದು ಒಮ್ಮೆ ಭೇಟಿ ಕೊಡಿ. ಒಳಗಡೆ ಎಂಟ್ರಿ ಇಲ್ಲ, ಡ್ರಿಲ್ ಹಾಕಿದ್ದಾರೆ ನೋಡಿ. ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಬನ್ನಿ, ಹೇಗಿದೆ ದೇವಸ್ಥಾನ ಅಂತ ಹೇಳಿ. ಪಕ್ಕದಲ್ಲಿ ದೊಡ್ಡ ಗಣೇಶನ ದೇವಸ್ಥಾನನೂ ಇದೆ. ಎಲ್ಲರೂ ಫೋಟೋಸ್ ತಗೊತಾ ಇದ್ದಾರೆ ನೋಡಿ. ಇಲ್ಲೂ ಮಕ್ಕಳು ಕಡಲೆ ಏನೋ ಕತೆ ಹೇಳ್ತಾ ಇದ್ದಾರೆ ಮಕ್ಕಳಿಗೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಸವನಗುಡಿ ಟೆಂಪಲ್ಗೆ ಬಂದಾಗ ಬನ್ನಿ. ನೂರು ರೂಪಾಯಿಗೆ ಮೂರು ಮೊಳ ಅಂತೆ ನೋಡಿ ಮಲ್ಲಿಗೆ ಹೂವು.